ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಮಲ್ನಾಯಕನ ಕಟ್ಟೆಯಲ್ಲಿದ್ದೀವಿ. ಸೊ 1.5 ತಿಂಗಳು ಶುಂಠಿ ಹುಟ್ಟಿ ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಗ್ತೈತೆ. ಇದಕ್ಕೆ ಡ್ರೆಂಚಿಂಗ್ ಮಾಡಿಬಿಟ್ಟಿದ್ರಲ್ವಾ? ಇದಕ್ಕೆ ಮಾತ್ರ ಡ್ರೆಂಚಿಂಗ್ ಮಾಡಿದಿರಿ ಅಲ್ವಾ?
ಎಲ್ಕ ಮಾಡೀವಿ. ಆ ಥರ ಎಲೆಗಳು ಸರ್.
ಅದು ತರಗ್ಮಾರಿ ಹೇಳ್ತೀನಿ, ಅದು ಲೀಫ್ ಬ್ಲೈಟ್
ನೋಡಿ ಇಲ್ಲಿ.
ಹ್ಞೂ ಹ್ಞೂ ಅದು ಹುಳ ಕಡ್ದಿರೋದು.
ಹ್ಞೂ. ಈ ಕಳೆ ಹುಲ್ಲೆಲ್ಲ ಬಿಡಬಾರ್ದು ಸರ್ ಒಳಗಡೆ.
ಹ್ಞೂ,
ಈ ಥರ ಹುಲ್ಲೆಲ್ಲ ಬಿಡಬಾರ್ದು,
ತೆಗ್ದಾಕ್ಬಿಡ್ಬೇಕದ, ಬಿಡೋಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ. ರಾತ್ರಿ ಕೊಟ್ಟು ನೀರಿತ್ತು.
ಹ್ಞೂ,
ನಾಳೆ ಕೊಡ್ಬೋದಾ?
ಒಂದಿನ ಬಿಟ್ಟು ಕೊಡಿ.
ಹ್ಞೂ ಹ್ಞೂ.
ಒಂದು ಅರ್ಧ ಗಂಟೆ ಕೊಟ್ಕೊಳ್ಳಿ ಅಷ್ಟೆ.
ಅಷ್ಟೇ ಅಷ್ಟೇ. ಇದೆಲ್ಲ ಓಕೆ, ಚಿಂಚು ಪಂಚು ಏನಿಲ್ಲ.
ಹ್ಞೂ, ಎಲ್ಲ ಬಿಸ್ಲೇಟಿಗೆ ಕುಂತ್ಬಿಟ್ಟಿತ್ತು ಗಿಡ, ಎದ್ದೈತಿ ಈಗ ಎದ್ದಾಳ್ತಾ ಐತಿ. ಗೊಬ್ಬರ ಕೊಟ್ಟು ಎಷ್ಟು ದಿನ ಆಯಿತು?
17ನೇ ತಾರೀಕು ಗೊಬ್ಬರ ಕೊಟ್ಟಿರೋದು.
ಹ್ಞೂ.
17, 13, 13, 14 ದಿವಸ ಇವತ್ತಿಗೆ
ಹ್ಞೂ
ಗೊಬ್ಬರ ಕೊಟ್ಟು. ರಾತ್ರಿ ಕೊಟ್ಟು ಆಲೆ ಬೆಡ್ಡೆಲ್ಲ ಡ್ರೈ ಆಗೋದು.
ಹ್ಞೂ.
4 ಗಂಟೆ.
ಓಕೆ ರೈತ ಬಂದವರೇ, ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ. Thank you.